40ರ ಹರೆಯ ದಾಟಿದ ಪುರುಷರಲ್ಲಿ ಬೆಳಗ್ಗೆದ್ದ ಬಳಿಕ ಖಾಲಿ ಹೊಟ್ಟೆಯಲ್ಲಿದ್ದಾಗ ನಡೆಸುವ ರಕ್ತ ಪರೀಕ್ಷೆಯಲ್ಲಿ ಸಾಮಾನ್ಯವಾಗಿ ಸಕ್ಕರೆಯ ಮಟ್ಟ ಹೆಚ್ಚೇ ಇರುತ್ತದೆ. ಇದನ್ನು ನಿಯಂತ್ರಿಸಲು ಸರಳ ಪಾನೀಯಗಳೇ ಸಾಕಾಗುತ್ತದೆ. ಆಯುರ್ವೇದ ಪ್ರಸ್ತುತಪಡಿಸುವ 7 ಇಂತಹ ಪರಿಣಾಮಕಾರಿ ಪಾನೀಯಗಳು ಇಲ್ಲಿವೆ. ನೆಲ್ಲಿಕಾಯಿಯ ರಸ. ನೆಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟುಗಳು ಹೇರಳವಾಗಿವೆ. ಇವು 40ರ ಬಳಿಕ ಪುರುಷರಲ್ಲಿ ರಕ್ತದ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸಲು ನೆರವಾಗುತ್ತವೆ. ನೆಲ್ಲಿಕಾಯಿಯನ್ನು ಚಿಕ್ಕದಾಗಿ ತುರಿದು ರಸವನ್ನು ಹಿಂಡಿ ಒಂದು ದೊಡ್ಡ ಚಮಚದಷ್ಟು ಪ್ರಮಾಣವನ್ನು ಲೋಟ ಉಗುರುಬೆಚ್ಚನೆಯ ನೀರಿನಲ್ಲಿ ಬೆರೆಸಿ ಸೇವಿಸಬಹುದು. ಹಸಿ ಕಾಯಿ ಲಭ್ಯವಿಲ್ಲದಿದ್ದರೆ ಒಂದು ದೊಡ್ಡ ಚಮಚ ನೆಲ್ಲಿಕಾಯಿಯ ಒಣಪುಡಿಯನ್ನು ಬೆರೆಸಿ ಸೇವಿಸಬಹುದು. ಹಾಗಲಕಾಯಿಯ ರಸ. ಹಾಗಲಕಾಯಿ ಮಧುಮೇಹಿಗಳಿಗೆ ಹೇಳಿ ಮಾಡಿಸಿದ ತರಕಾರಿಯಾಗಿದೆ. ಕಹಿ ಎಂಬ ಒಂದೇ ಕಾರಣವನ್ನು ಬಿಟ್ಟರೆ ಮಧುಮೇಹಿಗಳು ಅಥವಾ ಮಧುಮೇಹ ಆವರಿಸುವ ಸಾಧ್ಯತೆ ಇರುವವರಿಗೆ ಸೇವಿಸದಿರುವ ಯಾವುದೇ ಕಾರಣ ಉಳಿಯುವುದಿಲ್ಲ. ಜೊತೆಗೆ ಇದು ಜೀರ್ಣಕ್ರಿಯೆಯನ್ನು ಪ್ರಚೋದಿಸುತ್ತದೆ. ಇದರಲ್ಲಿರುವ ಲೆಕ್ಟಿನ್ ಎಂಬ ಪೋಷಕಾಂಶ ಹಸಿವನ್ನು ನಿಗ್ರಹಿಸಿ ಮೆದುಳಿಗೆ ಇನ್ಸುಲಿನ್ನಂತಹ ಸಂಕೇತಗಳನ್ನು ನೀಡುತ್ತದೆ. ಇದಕ್ಕಾಗಿ ಹಸಿ ಹಾಗಲಕಾಯಿಯನ್ನು ತುರಿದು ಒಂದು ದೊಡ್ಡ ಚಮಚದಷ್ಟು ರಸವನ್ನು ಹಿಂಡಿ ಸೇವಿಸಬೇಕು. ಮೆಂತೆಯ ನೀರು. ಮೆಂತೆಯ ನೀರನ್ನು ಸೇವಿಸುವುದರಿಂದಲೂ 40 ದಾಟಿದ ಪುರುಷರು ಮಧುಮೇಹದ ಲಕ್ಷಣಗಳನ್ನು ಯಶಸ್ವಿಯಾಗಿ ನಿರ್ವಹಿಸಬಹುದು. ಮೆಂತೆಯ ಪೋಷಕಾಂಶಗಳಿಗೆ ಇನ್ಸುಲಿನ್ ನಿರೋಧಕತೆಯನ್ನು ಕಡಿಮೆ ಮಾಡುವ ಗುಣವಿದೆ. ಒಂದು ಚಿಕ್ಕ ಚಮಚ ಮೆಂತೆ ಕಾಳುಗಳನ್ನು ರಾತ್ರಿ ಒಂದು ಲೋಟ ತಣ್ಣೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆದ್ದ ಬಳಿಕ ಸೋಸಿ ಉಗುರು ಬೆಚ್ಚಗಾಗಿಸಿ ಸೇವಿಸಿ. ದಾಲ್ಚಿನ್ನಿ ನೀರು. ಅಡುಗೆಯ ರುಚಿಯನ್ನು ಹೆಚ್ಚಿಸುವ ದಾಲ್ಚಿನ್ನಿ ಅಥವಾ ಚಕ್ಕೆ ನೈಸರ್ಗಿಕವಾಗಿ ರಕ್ತದಲ್ಲಿ ಸಕ್ಕರೆಯ ಮಟ್ಟವನ್ನು ನಿಗ್ರಹಿಸಲು ನೆರವಾಗುತ್ತದೆ. ಇದರ ಪೋಷಕಾಂಶಗಳಿಗೆ ಮಧುಮೇಹ ನಿರೋಧಕ ಗುಣಗಳಿವೆ. ಇದನ್ನು ಸೇವಿಸಲು ಒಂದೆರಡು ಚಕ್ಕೆಯ ತುಂಡುಗಳನ್ನು ಒಂದು ಲೋಟ ನೀರಿನಲ್ಲಿ ಚೆನ್ನಾಗಿ ಕುದಿಸಿ, ಉರಿ ಆರಿಸಿ, ಉಗುರು ಬೆಚ್ಚಗಾದಷ್ಟು ತಣಿದ ಬಳಿಕ ಸೋಸಿ ಕುಡಿಯಬೇಕು. ಅರಿಶಿನ ಬೆರೆಸಿದ ಹಾಲು. ನಮ್ಮ ಅಡುಗೆ ಮನೆಯಲ್ಲಿ ಸದಾ ಲಭ್ಯವಿರುವ ಅರಿಶಿನದ ಪುಡಿಯನ್ನು ಆಯುರ್ವೇದ ಹಲವಾರು ಕಾಯಿಲೆಗಳಿಗೆ ಔಷಧಿಯಾಗಿ ಬಳಸುತ್ತಾ ಬಂದಿದೆ. ಇದರಲ್ಲಿರುವ ಕುರ್ಕುಮಿನ್ ಪ್ರಬಲ ಉರಿಯೂತ ನಿರೋಧಕ ಗುಣವನ್ನು ಹೊಂದಿದೆ. ಅಲ್ಲದೆ ಮಧುಮೇಹದ ಲಕ್ಷಣಗಳನ್ನು ತಡವಾಗಿಸಲು ನೆರವಾಗುತ್ತದೆ. ಇದರ ಪ್ರಯೋಜನವನ್ನು ಪಡೆಯಲು ನಿತ್ಯವೂ ರಾತ್ರಿ ಮಲಗುವ ಮುನ್ನ ಒಂದು ಚಿಕ್ಕ ಚಮಚ ಅರಿಶಿನ ಪುಡಿಯನ್ನು ಬೆರೆಸಿದ ಹಾಲನ್ನು ಕುಡಿದು ಮಲಗಬೇಕು. ಇದು ಸುಖನಿದ್ದೆಯ ಜೊತೆಗೆ ರಕ್ತದಲ್ಲಿ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸಲು ಹಾಗೂ ಒಟ್ಟಾರೆ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನೆರವಾಗುತ್ತದೆ. ಬೇವಿನ ಎಲೆಗಳ ಟೀ ಅಥವಾ ರಸ. ಆಯುರ್ವೇದ ಕಹಿ ಬೇವಿನ ಎಲೆಗಳನ್ನು ರಕ್ತ ಶುದ್ಧಕಾರಕವಾಗಿ ಬಳಸುತ್ತಾ ಬಂದಿದೆ. ರಕ್ತದಲ್ಲಿ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸಲು ಬೆಳಗ್ಗಿನ ಪ್ರಥಮ ಆಹಾರವಾಗಿ ಸೇವಿಸಬಹುದು.
ಒಂದು ಮುಷ್ಟಿಯಷ್ಟು ಕಹಿಬೇವಿನ ಎಲೆಗಳನ್ನು ಸಂಗ್ರಹಿಸಿ, ಚೆನ್ನಾಗಿ ತೊಳೆದು ಮಿಕ್ಸಿಯಲ್ಲಿ ನುಣ್ಣಗೆ ಅರೆದು ತೆಳುವಾದ ಬಟ್ಟೆಯಲ್ಲಿ ಹಿಂಡಿ ರಸ ಸಂಗ್ರಹಿಸಿ, ಬೆಳಗ್ಗೆ ಒಂದು ದೊಡ್ಡ ಚಮಚದಷ್ಟು ಪ್ರಮಾಣವನ್ನು ಸೇವಿಸಬಹುದು. ಪರ್ಯಾಯವಾಗಿ 2 ಲೋಟ ನೀರಿನಲ್ಲಿ ಒಂದು ಹಿಡಿಯಷ್ಟು ಎಲೆಗಳನ್ನು ಹಾಕಿ ಕುದಿಸಿ, ಈ ನೀರು ಒಂದು ಲೋಟವಾದ ಬಳಿಕ ಉರಿ ಆರಿಸಿ, ಉಗುರು ಬೆಚ್ಚಗಾಗುವಷ್ಟು ತಣಿದ ಬಳಿಕ ಕುಡಿಯಬಹುದು. ಗುಡುಚಿ ರಸ. ಗುಡುಚಿ ಅಥವಾ ಅಮೃತಬಳ್ಳಿ ಎಂದು ಆಯುರ್ವೇದ ಗುರುತಿಸುವ ಈ ಮೂಲಿಕೆಗೆ ರಕ್ತದಲ್ಲಿ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುವ ಗುಣವಿದೆ. ಈ ಪುಡಿಯನ್ನು ನೀವು ಸೇವಿಸುವ ಟೀಯಲ್ಲಿ ಬೆರೆಸಿಯೂ ಸೇವಿಸಬಹುದು ಅಥವಾ ಒಂದು ಚಿಕ್ಕ ಚಮಚದಷ್ಟು ಪುಡಿಯನ್ನು ಉಗುರು ಬೆಚ್ಚನೆಯ ನೀರಿನಲ್ಲಿ ಬೆರೆಸಿಯೂ ಸೇವಿಸಬಹುದು. ದಯವಿಟ್ಟು ಗಮನಿಸಿ, ಆಯುರ್ವೇದ ನೂರಾರು ವರ್ಷಗಳ ಅನುಭವದಿಂದ ಈ ಮೇಲಿನ ವಿಧಾನಗಳನ್ನು ಸೂಚಿಸಿದ್ದು ಮುಂಜಾನೆಯ ರಕ್ತದ ಸಕ್ಕರೆಯ ಮಟ್ಟಗಳನ್ನು ನಿಯಂತ್ರಿಸಲು ನೆರವಾಗುತ್ತಾ ಬಂದಿದೆ. ಆದರೆ ಕೇವಲ ಈ ಒಂದು ವಿಧಾನದಿಂದ ಮಾತ್ರವೇ ಸಕ್ಕರೆಯ ಮಟ್ಟ ಪೂರ್ಣವಾಗಿ ಹತೋಟಿಗೆ ಬರಲು ಸಾಧ್ಯವಿಲ್ಲ. ನಿಮ್ಮ ಆಹಾರಕ್ರಮ, ದಿನಚರಿ, ವ್ಯಾಯಾಮ ಇತ್ಯಾದಿಗಳನ್ನು ನಿತ್ಯವೂ ಆರೋಗ್ಯಕರವಾಗಿ ನಿರ್ವಹಿಸುವ ಮೂಲಕ ಈ ಮೇಲಿನ ವಿಧಾನಗಳು ಹೆಚ್ಚು ಪರಿಣಾಮಕಾರಿಯಾಗುತ್ತವೆ. ವಿಶೇಷವಾಗಿ ಮಧುಮೇಹ ಆವರಿಸುವ ಹೊಸ್ತಿಲಲ್ಲಿರುವ ಪುರುಷರಿಗೆ ಇವು ಹೆಚ್ಚು ಪ್ರಯೋಜನಕಾರಿಯಾಗಿವೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನಮ್ಮನ್ನು ಬೆಂಬಲಿಸಿ.